ದಿವ್ಯ ತೇಜದಿ ಮೆರೆವ ಮುನಿಪನ ಮುನಿಪನ ಭವ್ಯ ರೂಪವ ಕೊಂಡು ಕಾಮಿನಿ ಮುನಿಪನ ಭವ್ಯ ರೂಪವ ಕೊಂಡು ಕಾಮಿನಿ ನವ್ಯ ಭಾವನೆ ಮೂಡಿ ನವ್ಯ ಭಾವನೆ ಮೂಡಿ ಮನ್ಮಥನ ಬಾಣಕ್ಕೊಳಗಾಗಿ ಮನ್ಮಥನ ಬಾಣಕ್ಕೊಳಗಾಗಿ ಬಾಣಕ್ಕೊಳಗಾಗಿ ದಿವ್ಯ ತೇಜದಿ ಮೆರೆವ ಮುನಿಪನ ಭವ್ಯ ರೂಪವ ಕಂಡು ಕಾಮಿನಿ ನವ್ಯ ಭಾವನೆ ಮೂಡಿ ಮನ್ಮಥನ ಬಾಣಕ್ಕೊಳಗಾಗಿ ಮನ್ಮಥನ ಬಾಣಕ್ಕೊಳಗಾಗಿ.
ಅಬ್ಬಬ್ಬಬ್ಬಬ್ಬ! ಎಂತ ಆಶ್ಚರ್ಯವನ್ನು ಕಾಣ್ತಾ ಇದ್ದೇನೆ.
ಹ್ಮ್
ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನು ಪಡೆಯಬೇಕೆನ್ನುವ ಕಾರಣಕ್ಕಾಗಿ ಹಾಗೆ ಮುಂದೆ ಮುಂದೆ ಹೋಗ್ತಾ ಇದ್ರೆ ಒಮ್ಮೆಲೆ ಮಿಂಚಿದಂತ ಅನುಭವ ಆಯ್ತಲ್ಲ.
ಹಾ ಹ್ಮ್ ಹ್ಮ್
ಇಂತಹ ದಟ್ಟವಾದ ಅರಣ್ಯದಲ್ಲಿ ಮಿಂಚು ಎಲ್ಲಿಂದ ಬಂತು, ಹೇಗೆ ಬಂತು ಎನ್ನುವುದಾಗಿ ನಾನು ನೋಡುದು.
ಹಾ ಹ್ಮ್ ಹ್ಮ್
ಆಕಾಶವನ್ನ ನೋಡಿದ್ದೇನೆ, ಮೋಡಗಳಿಲ್ಲ. ಮೋಡ ಇಲ್ಲದೆ ಮಿಂಚು ಬರುವುದು ಹೇಗೆ? ಹಾಗಾದ್ರೆ ಇದು ನಭೋದಿಂದ ಎದ್ದಂತ ಮಿಂಚು ಅಲ್ಲವೇ ಅಲ್ಲ, ಇದು ನನ್ನ ಮನಸ್ಸನ್ನು ಸೆಳೆದಂತಹ ಮಿಂಚು.
ಹಾ ಹಾ
ಎಲ್ಲಿಂದ ಎತ್ತಿಂದ ಬಂತು ಎನ್ನುವುದಾಗಿ ಓ ಅತ್ತ ದೃಷ್ಟಿಯನ್ನು ಹಾಯಿಸಿದ್ಯಾದ್ರೆ ನೋಡಿ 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 ಸ್ವಾಮಿ, ಒಂದು ಬಂಡೆಯ ಮೇಲೆ ವ್ಯಕ್ತಿ ಓರ್ವ ಕುಳಿತುಕೊಂಡಿದ್ದಾನೆ.
ಹ್ಮ್ ಹ್ಮ್ ಹಾ
ಆಹಾ, ಇವನು ಎಷ್ಟು ರೂಪವಂತ.
ಹ್ಮ್ ಯಾರಾಗಿರ್ಬೋದು?
ಹಾಗಾದ್ರೆ ಇವನು ಯಾರಾಗಿರ್ಬೋದು? ಮನ್ಮಥನೋ, ಜಯಂತನೋ, ನಳಕುಮಾರರು ಯಾರಾದ್ರೂ ಆಗಿರ್ಬಹುದಾ?
ಹ್ಮ್ ಹ್ಮ್ ಆಗಿರ್ಬಹುದಾ?
ಆ ಅವರಾಗುವುದಕ್ಕೆ ಸಾಧ್ಯವಿಲ್ಲ.
ಹ್ಮ್ ಹ್ಮ್
ಅವರೆಲ್ಲ ಈ ದಟ್ಟವಾದ ಅರಣ್ಯಕ್ಕೆ ಯಾಕೆ ಬರ್ತಾರೆ ಸ್ವಾಮಿ?
ಹ್ಮ್ ಹಾ ಹ್ಮ್
ಇವರು ಅವರವರು ಮುನಿಪರು. ಆಹಾ, ಇವರ ಹಣೆ, ಇವರ ಹುಬ್ಬು, ಇವರ ಕಣ್ಣು, ಇವರ ಮೂಗು, ಇವರ ಗಲ್ಲ, ಇವರ ಮೀಸೆ, ಇವರ ತುಟಿ, ಗಡ್ಡ ನೋಡಿ ಸ್ವಾಮಿ, ಗಡ್ಡ ಒಳ್ಳೆ ಜೇನು ಗೂಡು ಕಟ್ಟಿದ ಹಾಗುಂಟು.
ಗಂಟಕ್ಕೆ ಏನಾಯ್ತು? ಹ್ಮ್
ಅಷ್ಟು ಆಕಾರಬದ್ಧವಾಗಿ ಉಂಟು ಸ್ವಾಮಿ.
ಹ್ಮ್ ಹಾ ಏನು ಏನು
ಅಲ್ಲ, ಇವರನ್ನು ನೋಡ್ತಾ ಇದ್ದಾಗ ನನಗೆ ಯಾಕೆ ಹೀಗಾಗುದು? ನಿಂತಲ್ಲಿ ನಿಂತುಕೊಳ್ಳುವುದಕ್ಕೆ ಆಗುವುದಿಲ್ಲ, ಕುಳಿತುಕೊಳ್ಳುವುದಕ್ಕೂ ಸಾಧ್ಯವಿಲ್ಲ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಮಲ್ಕೊಳ್ಳಿ ಮಲ್ಕೊಳ್ಳಿ.
ಮಲಗುವುದು ಎಷ್ಟು ಬೇಗ ಸಾಧ್ಯವಿಲ್ಲ ಸ್ವಾಮಿ.
ಹ್ಮ್ ಹಾ ಹ್ಮ್.
ಇವರನ್ನು ನೋಡಿದ ಮೇಲೆ ಸ್ವಲ್ಪ ಹೊತ್ತು ಆ ಕಡೆ.